ಚಾಮುಂಡಿ ಬೆಟ್ಟಕ್ಕೆ ಬರುವ ಸಾರ್ವಜನಿಕರಲ್ಲಿ ಹಾಗೂ ಭಕ್ತಾದಿಗಳಲ್ಲಿ ಅರಿವು ಮೂಡಿಸುವ ಅಭಿಯಾನವನ್ನು ಸರ್ವ ಅರ್ಜತೆ ಫೌಂಡೇಶನ್ ಸಂಸ್ಥೆ ವತಿಯಿಂದ ಹಮ್ಮಿಕೊಳ್ಳಲಾಗಿತ್ತು. ಸರ್ವ ಅರ್ಜತೆ ಫೌಂಡೇಶನ್ ವತಿಯಿಂದ ಶಕ್ತಿಪೀಠ ಚಾಮುಂಡಿ ಬೆಟ್ಟದಲ್ಲಿ ದೇವಾಲಯಕ್ಕೆ ಬರುವ ಭಕ್ತಾದಿಗಳು ವಸ್ತ್ರ ಸಂಹಿತೆ ಕಾಪಾಡಬೇಕು ಹಾಗೂ ನಮ್ಮ ಸಂಸ್ಕೃತಿ ಉಡುಗೆ ತೊಟ್ಟು ದೇವರ ದರ್ಶನಕ್ಕೆ ಗರ್ಭಗುಡಿ ಪ್ರವೇಶಿಸುವ ಮುನ್ನ ತೊಟ್ಟಿರಬೇಕು ಎಂದು ಸರ್ಕಾರಕ್ಕೆ ನಮ್ಮ ಸರ್ವ ಅರ್ಜಿತೆ ಫೌಂಡೇಶನ್ ಮನವಿ ಸಲ್ಲಿಸಲಾಗಿತ್ತು. ಈ ಕುರಿತಾಗಿ ಮನವಿಯನ್ನು ರಾಜ್ಯ ಸರ್ಕಾರ ಪರಿಗಣಿಸಿದ್ದು, ದೇವಾಲಯಗಳಿಗೆ ಸಾಂಸ್ಕೃತಿಕ ಉಡುಗೆಯನ್ನು ಕಡ್ಡಾಯಗೊಳಿಸುವ ಆಜ್ಞೆಯನ್ನು ಅನುಮೋದಿಸಿರುವುದು ನಮ್ಮ ಕರ್ನಾಟಕದ ಸಂಸ್ಕೃತಿಯನ್ನು ಉಳಿಸುವ ಹಾಗೂ ಬೆಳೆಸುವ ವಿಷಯದಲ್ಲಿ ಸರ್ಕಾರದ ಕಾಳಜಿ ವ್ಯಕ್ತವಾಗಿದೆ ಎಂದು ಸಂಸ್ಥೆ ವತಿಯಿಂದ ಇಂದು ನಾರಿಯರು ನಮ್ಮ ಸಂಸ್ಕೃತಿ ಸೀರೆ ತೊಟ್ಟು ಸಿಹಿ ಹಂಚಿ ಮುಖ್ಯಮಂತ್ರಿ ಹಾಗೂ ನಮಗೆ ಬೆಂಬಲವಾಗಿ ನಿಂತ ಎಲ್ಲ ಜನತೆಗೆ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗ ಒಂದೇ ರೀತಿಯ ಸೀರೆ ತೊಟ್ಟು ಕೃತಜ್ಞತೆ ಸಲ್ಲಿಸಿದರು. ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಅಧ್ಯಕ್ಷೆ ಪದ್ಮ ಆರ್ ಗೌಡ, ಸುಮಿತ್ರಾ ರಮೇಶ್, ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘ ಸ್ಟೇಟ್ ವರ್ಕಿಂಗ್ ಪ್ರೆಸಿಡೆಂಟ್, ಪುಂಡಲೀಕ ಸೇವಾ ಟ್ರಸ್ಟ್ನ ಅಧ್ಯಕ್ಷರು ಪದ್ಮಾ ಸುರೇಶ್, ಸಿದ್ಧಾರ್ಥ ಒಕ್ಕಲಿಗರ ಸಂಘ ಪದವಿ ಪೂರ್ವ ನಿರ್ದೇಶಕರು, ಮಹಿಳಾ ಒಕ್ಕಲಿಗರ ಸಂಘ ನಿರ್ದೇಶಕರು ಹಾಗೂ ಮೈತ್ರಿಕೂಟದ ಸಂಸ್ಥಾಪಕಿ ಪುಷ್ಪಗೌಡ, ವಸಂತ ಶ್ರೀಕಂಠಯ್ಯ, ಶಾರದಾ ಉಪೇಂದ್ರ, ನೀಲಾ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ನಮಸ್ತೆ, ನನ್ನ ಹೆಸರು ಸುಮಿತ್ರಾ ರಮೇಶ್. ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ವರ್ಕಿಂಗ್ ಪ್ರೆಸಿಡೆಂಟ್ ಆಗಿದ್ದೀನಿ ಮತ್ತು ಸೋಷಿಯಲ್ ವರ್ಕ್ ಮಾಡ್ತಾಯಿದ್ದೀನಿ. ನಾವು ಲಾಸ್ಟ್ ಇಯರು ನಮ್ಮ ದೇವಸ್ಥಾನಕ್ಕೆ ಬರಬೇಕಾದ್ರೆ ಚಾಮುಂಡಿ ಬೆಟ್ಟಕ್ಕೆ ನಮ್ಮ ಉಡುಗೆ ತೊಡುಗೆ ಗಂಭೀರವಾಗಿರಲಿ, ಸೀರೆ ಹಾಕ್ಕೊಂಡು ಬನ್ನಿ, ಗಂಡಸರಾದರೆ ಪ್ಯಾಂಟು ಶರ್ಟ್ ಆಗ್ಬೋದು, ಇಲ್ಲ ಪಂಚೆ ಶರ್ಟ್ ಆಗ್ಬೋದು, ಆ ಥರ ನೀಟಾಗಿ ಬನ್ನಿ, ಚೂಡಿದಾರಾರು ಹಾಕ್ಕೊಂಡು ಬನ್ನಿ, ಕಡೆ ಪಕ್ಷ ಸೀರೆ ಹಾಕ್ಕೊಳಕ್ಕೆ ಬರದೇ ಇದ್ದರೆ ಅಂತ ನಾವು ಲಾಸ್ಟ್ ಇಯರು ಒಂದು ಪ್ರೆಸ್ ಮೀಟ್ ಮಾಡಿ ಹೋರಾಟ ಮಾಡಿದ್ವಿ, ಒಂದು ಅಭಿಯಾನ ಮಾಡಿದ್ವಿ. ಈಗ ಗೌರ್ಮೆಂಟು ಒಂದು ಆರ್ಡ್ರನ್ನ ಹೊರಡಿಸ್ಬೇಕು, ಜೀವ ಆಗಬೇಕಾಗಿದೆ. ಯಾಕೆಂದರೆ ಪರಿಶೀಲನೆ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಒಂದು ರೀತಿ 90% ಓಕೆ, ಬಟ್ ಜೀವ ಆದರೆ 100% ಓಕೆ. ಆದರೂ ಈ ಒಂದು ಸ್ಟೆಪ್ ಅವರು ತೊಗೊಂಡಿರೋದಕ್ಕೆ, ಈ ಒಂದು ನಿರ್ಧಾರಕ್ಕೆ ನಾವು ಖುಷಿಯಾಗಿ ಒಂದು ಸೆಲೆಬ್ರೇಷನ್ ಮಾಡೋಣ ಅಂತ ಬಂದಿದ್ದೀವಿ. ನೀವು ಆಗಲೇ ಕೇಳಿದ್ರಿ ಮುಜರಾಯಿ ಇಲಾಖೆಗ ಅಥವಾ ಇಂಡಿವಿಜುವಲ್ ದೇವಸ್ಥಾನಗಳಿಗ ಅಂತ. ಯಾಕೆಂದರೆ ಆಯಾ ದೇವಸ್ಥಾನದ ತೀರ್ಮಾನ ಆಯಾ ಟ್ರಸ್ಟೀಸ್ಗಳು ತೀರ್ಮಾನ ತಗೋತಾರೆ. ಆದರೆ ಮೇಯ್ನಾಗಿ ನಮ್ಮ ಮುಜರಾಯಿ ಇಲಾಖೆಯಿಂದ ಜೀವ ಆಗಲೇಬೇಕಾಗಿದೆ. ಹಾಗಾಗಿ ಆಗುತ್ತೆ ಅನ್ನೋ ಭರವಸೆನೂ ಇದೆ. ಹಾಗಾಗಿ ನಾವು ಮೊಟ್ಟ ಮೊದಲನೇದಾಗಿ ಮೈಸೂರಿನ ಮಹಿಳೆಯರು ಮೈಸೂರಲ್ಲಿ ಇದ್ಕೊಂಡು ನಾವೇ ಆ ಅಭಿಯಾನನ ಮಾಡಿ ಶುರು ಮಾಡಿದ್ರೆ ಒಂದು ಸ್ಟೆಪ್ ನಾವಿಟ್ಟರೆ ಇನ್ನು 10 ಸ್ಟೆಪ್ ಬೇರೆಯವರು ಇಡ್ತಾರೆ. ಹಾಗಾಗಿ ಎಲ್ಲರೂ ಸೇರಿ ನಾವು ಮಹಿಳೆಯರು ಒಂದು ಸಂತೋಷ, ಇವಾಗ ಹೊಸ ವರ್ಷದಲ್ಲೇ ನಮಗೆ ಒಂದು ಒಳ್ಳೆ ಸಿಹಿ ಸುದ್ದಿ ಸಿಕ್ಕಿದೆ. ಹಾಗಾಗಿ ನಾವು ಸಿಹಿ ಹಂಚುವುದರ ಮೂಲಕ ನಾವು ಸೆಲೆಬ್ರೇಷನ್ ಮಾಡೋಣ ಅಂತ ಈ ದೇವಸ್ಥಾನದ ಹತ್ರ ಬಂದಿದ್ದೀವಿ. ಖುಷಿ ಆಗ್ತಿದೆ ಸರ್. ಗೌರ್ಮೆಂಟ್ಗೆ ಧನ್ಯವಾದ. ಬರೀ ಪರಿಶೀಲನೆ ಅಷ್ಟೇ ಅಲ್ಲ, ನಿಜವಾಗ್ಲೂ ಬೇಗ ಇದನ್ನು ಜೀವ ಆಗಲಿ ಅಂತ ನಾವು ಎಲ್ಲರೂ ಆಶಿಸ್ತೀವಿ, ಕೇಳ್ಕೊತೀವಿ, ಬೇಡ್ಕೋತೀವಿ ಸರ್.
ಹೆಣ್ಮಕ್ಳು ಭಾಳ ನಿಮ್ಮನ್ನು.
ನಮಸ್ತೆ, ನನ್ನ ಹೆಸರು ಪದ್ಮಾ ಆರ್ ಗೌಡ ಅಂತ. ನಾನು ಮೈಸೂರಿಂದ ಸರ್ವಾರ್ಜತೆ ಫೌಂಡೇಶನ್ನ ಸಂಸ್ಥಾಪಕಿ. ಇವತ್ತು ನಾವು ಇಲ್ಲಿ ಎಲ್ಲ ನೆರೆದಿರೋ ವಿಶೇಷ ಏನಂತಂದರೆ, ನಾವು ಸಿಹಿ ಹಂಚ್ತಾ ಇದ್ದೀವಿ. ವಿಶೇಷವಾದ ವಿಷಯ ಏನಂತಂದರೆ, ನಾವು ಧಾರ್ಮಿಕ ಸ್ಥಾನಗಳಿಗೆ, ದೇವಸ್ಥಾನಗಳಿಗೆ ಭೇಟಿ ನೀಡೋ ಎಲ್ಲ ಭಕ್ತಾದಿಗಳಿಗೆ ಅವರ ಸಾಂಸ್ಕೃತಿಕ ಉಡುಗೆಯಲ್ಲೇ ಭೇಟಿ ನೀಡಬೇಕು ಅನ್ನೋವಂಥ ಒಂದು ರಿಕ್ವೆಸ್ಟ್ ಮತ್ತು ಹೋರಾಟನೂ ಹಾಗೂ ಅಭಿಯಾನನ ನಡೆಸಿದ್ವಿ ನಾವು ಡಿಸೆಂಬರ್ 27ನೇ ತಾರೀಕು ಹಾಗೂ 21ನೇ ತಾರೀಕು 2022ನೇ ಇಸ್ವಿನಲ್ಲಿ. ಸೊ ಈಗ ರಾಜ್ಯ ಸರ್ಕಾರ ಅದನ್ನು ಅನುಮೋದಿಸಿದೆ ಹಾಗೂ ಆಗ್ರಹಪಡಿಸಿದೆ. ಎಲ್ಲ ದೇವಸ್ಥಾನಗಳಿಗೆ ಯಾರೆಲ್ಲ ವಿಸಿಟ್ ಮಾಡ್ತಾರೆ ಭಕ್ತಾದಿಗಳು, ಅವರು ಸಾಂಪ್ರದಾಯಿಕ ಉಡುಗೆಯಲ್ಲಿ, ಅಂದರೆ ವಸ್ತ್ರ ಸಂಹಿತೆ ಅನ್ನೋದನ್ನು ಕಾಪಾಡ್ಕೋಬೇಕು ಅನ್ನೋದು. ಸೊ ರಾಜ್ಯ ಸರ್ಕಾರದ ಈ ನಿಲುವು ನಮ್ಮೆಲ್ಲರಿಗೂ ಸಂತೋಷ ಕೊಟ್ಟಿದೆ ಹಾಗೂ ಸಾಂಸ್ಕೃತಿಕ ನಗರಿಯಾದ ಮೈಸೂರಿಂದ ಈ ಒಂದು ಕಾರ್ಯ ನಾವೆಲ್ಲ ಮಾಡಿ ಯಶಸ್ವಿಯಾಗಿದ್ದೀವಿ ಅನ್ನೋದಕ್ಕೆ ನನಗೆ ತುಂಬ ಖುಷಿ ಆಗ್ತಾ ಇದೆ. ಅದಕ್ಕೆ ಸಂಭ್ರಮ ಪಟ್ಟು ರಾಜ್ಯದ ಮುಖ್ಯಮಂತ್ರಿಗಳಿಗೂ ಹಾಗೂ ಉಪಮಂತ್ರಿಗಳಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಪದ್ಮಾ ಆರ್ ಗೌಡ ಫ್ರಮ್ ಮೈಸೂರು, ಸರ್ವಾರ್ಜತೆ ಫೌಂಡೇಶನ್. ನಮ್ಮ ಎಲ್ಲ ಟೀಮ್ ಮೆಂಬರ್ಸು ಈ ಗ್ರೂಪ್ನಲ್ಲಿದ್ದಾರೆ.
ಮುಜರಾಯಿ ಇಲಾಖೆ ಬರೋ.